ತಮ್ಮ ಮಾಧ್ಯಮದ ಮುಖಾಂತರ ಬಿಹಾರದ ಜನತೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಿಹಾರದ ಜನತೆ ಅಭಿವೃದ್ಧಿ ಎಲ್ಲೇ ಇದೆ ಅಂತ ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಆ ಕಡೆ ವೋಟಿಂಗನ್ನು ಮಾಡಿ NDAಗೆ ಸಂಪೂರ್ಣ ಬೆಂಬಲವನ್ನು ಸೂಚಿಸಿದ್ದಾರೆ. 120 ವರ್ಷಗಳ ಕಾಲ ಆಳ್ವಿಕೆ ಆಳಿದಂಥ ಕಾಂಗ್ರೆಸ್ ಪಕ್ಷ ಇವತ್ತಿನ ದಿವಸ ಬಿಹಾರದಲ್ಲಿ ಸಿಂಗಲ್ ಡಿಜಿಟ್ ತಂದಿದೆ. ಇನ್ನೂ ಒಂದು ನಾನು ತಮ್ಮ ಮಾಧ್ಯಮ ಮುಖಾಂತರ ಒಂದು ವಿಷಯನ ಹೇಳಕ್ಕೆ ಇಷ್ಟಪಡ್ತೇನೆ. ಬಿಹಾರದಲ್ಲಿ ಕಾಂಗ್ರೆಸ್ ಇಷ್ಟು ಹೀನವಾಗಿ ಸೋಲು ಅನುಭವಿಸಲಿಕ್ಕೆ ಕಾರಣ ಅಂತಂತಂದರೆ ನಮ್ಮ ಕಲಬುರಗಿಯ ಉಸ್ತುವಾರಿ ಮಿನಿಸ್ಟರ್ ಆದಂತಹ dynamic leader, young leader Priyank Kharge ಅವರು ಅಂತ ಅನ್ನೋ ಒಂದು ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆ ಜೊತೆಗೆ RSSನ ಪವರ್ ಏನು ಅಂತನ್ನೋ ಒಂದು ಮಾತನ್ನು ಕೂಡ ಬಿಹಾರದಲ್ಲಿ RSSನವರ ತಿಳಿಸಿದ್ದಾರೆ. ಅದಕ್ಕೆ ಒಂದೇ ಒಂದು ಉದಾಹರಣೆ ಏನು ಅಂತಂತಂದರೆ, ತಮಗೂ ಕೂಡ ಗೊತ್ತಿದೆ, ಚಿತ್ತಾಪುರದಲ್ಲಿ ಆದಂಥ ಘಟನೆಗೆ ಸಂಬಂಧಪಟ್ಟಂಗೆ ನಾನು ಎಲ್ಲಿ ತನಕ ಇತ್ತು ಅಂದರೆ RSS ಅಂದರೆ ಏನು ಅಂತಂದು ಯಾರೂ ಗೊತ್ತಿಲ್ಲಾರಂಥವ್ರಿಗೆ RSS ಏನು, ಅದ್ರದ್ದು ಕೆಲಸಗಳೇನು, ಅದನ್ನು ಯಾವ ಥರ ಜಾಯಿನ್ ಆಗ್ಬೇಕಂತನ ತಿಳಿಸಿಕೊಟ್ಟವರೇ ಪ್ರಿಯಾಂಕ್ ಖರ್ಗೆ ಅವರು. ಹೀಗಾಗಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ. ಯಾಕಂತಂದರೆ ತಾವೇನಾದರೂ RSS ವಿಷಯನ ಮಾತಾಡಿದ್ದಿಲ್ಲ ಅಂತಂದರೆ ಬಿಹಾರದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ನಮಗೆ ಗೆಲುವು ಆಗ್ತಾ ಇರಲಿಲ್ಲ. ಹೀಗಾಗಿ ಇದಕ್ಕೆ ಇದು ಈ ನೋಡ್ತಿದ್ದೀರಿ ತಾವು, ಈಗ ಕರ್ನಾಟಕ ಈಗ ಕಾಂಗ್ರೆಸ್ ಅವ್ರು ಇರೋದು ಅಂತಂದರೆ ಬರೀ ಕೇವಲ ಕೇವಲ 2-3 ರಾಜ್ಯಗಳಲ್ಲಿ ಮಾತ್ರ, ಒಂದು ಕೇರಳ ಆಗಲಿ, ತಮಿಳ್ನಾಡಾಗಲಿ, ಕರ್ನಾಟಕದಲ್ಲಾಗಲಿ. ಆದರೆ 2028ರಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ಮತ್ತೆ ಸಿಂಗಲ್ ಡಿಜಿಟ್ಗೆ ತಂದೆ ತರ್ತೇವೆ ಅಂತ ನಮ್ಮ ಮಾತನ್ನು ಆಗ್ತದೆ ಅಂತ ಅನ್ನೋದ್ರಲ್ಲಿ ಏನು ಸಂಶಯನೇ ಇಲ್ಲ. ಅದರಲ್ಲಿ ವಿಶೇಷವಾಗಿ ಕಲಬುರಗಿಯಲ್ಲಿ 9 ಏನು ಶಾಸಕ ವಿಧಾನಸಭಾ ಕ್ಷೇತ್ರ ಇದ್ದಾವೆ, ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಕೇಸರಿಮಯ ಆಗೋದ್ರಲ್ಲಿ ಮಾತೇ ಇಲ್ಲ. ಅದು ಆಗಲಿಕ್ಕೆ ನೇರವಾಗಿ ಕಾರಣ ಇಲ್ಲಿಯ ಉಸ್ತುವಾರಿ ಮಿನಿಸ್ಟ್ರು ಪ್ರಿಯಾಂಕ್ ಖರ್ಗೆ ಅವರೇ ಆಗ್ತಾರೆ ಅಂತ ನಮ್ಮ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.